ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ನಾನಿವತ್ತು ಸೌತೆ ಹಣ್ಣಲ್ಲಿ ಒಂದು ಸ್ವೀಟ್ ರೆಸಿಪಿನ ತೋರಿಸ್ತಿದ್ದೀನಿ. ಇದಂತೂ ತುಂಬಾ ರುಚಿಯಾಗಿರುತ್ತೆ. ಸೊ ನೀವು ಯಾವತ್ತಾದರೂ ಸೌತೆ ಹಣ್ಣಲ್ಲಿ ಈ ಥರ ಸ್ವೀಟ್ನ ಮಾಡಿಲ್ಲ ಅಂತಂದರೆ ಒಂದು ಸರಿ ಟ್ರೈ ಮಾಡಿ, ತುಂಬಾ ರುಚಿಯಾಗುತ್ತೆ. ಸೊ ನ್ಯಾಚುರಲ್ಲಾಗಿ ಹೊಲದಲ್ಲೇ ಹಣ್ಣಾಗಿರೋ ಸೌತೆ ಹಣ್ಣಿದು ತುಂಬಾ ರುಚಿಯಾಗಿರುತ್ತೆ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಸೌತೆ ಹಣ್ಣು. ಸೊ ಹೊಲದಲ್ಲೇ ಹಣ್ಣಾಗೋದಕ್ಕೆ ಬಿಟ್ಟಿದ್ವಿ. ಈ ಥರ ಹಣ್ಣಾದಮೇಲೆ ಬಾಯಿ ಬಿಟ್ಕೊಂಡಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಈ ರೀತಿ ಇದೆ. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಸೊ ಇದನ್ನು ಓಪನ್ ಮಾಡ್ಕೊಂಡ್ಬಿಟ್ಟು ಇದರೊಳಗಡೆ ಬೀಜ ಇರುತ್ತೆ. ಸೊ ಬೀಜನ ತೆಗೆದ್ಬಿಟ್ಟು ಆಮೇಲೆ ಇದನ್ನು ನಾವು ಎಲ್ಲ ತೆಕ್ಕೊಳ್ಬೇಕಾಗುತ್ತೆ. ತೋರಿಸ್ತೀನಿ ನೋಡಿ, ಓಪನ್ ಮಾಡಿಬಿಟ್ಟು. ಫುಲ್ ಹಣ್ಣಾದಾಗ ಈ ರೀತಿ ಓಪನ್ ಮಾಡಿದರೆ ಹಾಗೇ ಬರುತ್ತೆ. ಸೊ ಚಾಕುಯಿಂದ ಓಪನ್ ಮಾಡೋ ಅವಶ್ಯಕತೆ ಇರಲ್ಲ. ನೋಡಿ, ಕೈಯಲ್ಲೇ ಈ ರೀತಿ ಅಂದರೆ ಸಾಕು, ಓಪನ್ ಆಗುತ್ತೆ. ಸೊ ಈ ರೀತಿ ಇರುತ್ತೆ. ಯಾರಾದರೂ ನೋಡಿಲ್ಲ ಸೌತೆ ಹಣ್ಣು ಅಂತಂದರೆ ನೋಡಿ. ಸೊ ಈಗ ಒಳಗಡೆ ಇರೋ ಬೀಜನೆಲ್ಲ ನಾವು ಒಂದು ಸ್ಪೂನಿಂದ ತೆಕ್ಕೊಳ್ಬೇಕು. ಸೊ ಎಲ್ಲ ನೀಟಾಗಿ ಬೀಜನೆಲ್ಲ ತೆಕ್ಕೊಂಡು ಬೀಜನೆಲ್ಲ ಈ ಥರ ತೆಗೆದ್ಬಿಟ್ಟು ಚೆನ್ನಾಗಿ ಒಣಗಿಸ್ಬಿಟ್ಟು ನಾವು ಹೊಲಕ್ಕೆ ಮತ್ತೆ ಹಾಕ್ಕೊಳ್ಬೋದು. ಸೊ ಬೀಜ ಕೂಡ ವೇಸ್ಟ್ ಆಗಲ್ಲ. ಇದು ಚೆನ್ನಾಗಿ ಬಿಸಿಲಲ್ಲಿ ಒಂದು ಎರಡು ಮೂರು ದಿನ ಒಣಗಿಸಿ ಆಮೇಲೆ ನಾವು ಹೊಲಕ್ಕೆ ಹಾಕ್ಕೊಳ್ಬೇಕು. ಸೊ ಈ ಥರ ಎಲ್ಲ ಚೆನ್ನಾಗಿ ತಕ್ಕೊಳ್ತೀನಿ ಬೀಜನೆಲ್ಲ. ಆಮೇಲೆ ಇದು ಸ್ಪೂನಿಂದ ಎಲ್ಲ ತೆಕ್ಕೊಳ್ಬೇಕು. ಈ ರೀತಿ ಸಿಪ್ಪೆ ಬಿಟ್ಬಿಟ್ಟು ಅದರೊಳಗಿರೋದೆಲ್ಲ ಈ ಥರ ಎಲ್ಲ ತೆಕ್ಕೊಂಡ್ಬಿಟ್ಟು ನಾವು ಇದರಲ್ಲಿ ಸ್ವೀಟ್ನ ಮಾಡೋದು. ಇದು ಬೇಸಂಗೂ ಇಲ್ಲ, ಈಸಿಯಾಗಿ ಮಾಡ್ಕೊಳ್ಬೋದು. ತುಂಬ ಬೇಗನೆ ರೆಡಿ ಆಗಿಬಿಡುತ್ತೆ ಈ ಸ್ವೀಟು. ಸೊ ಜಾಸ್ತಿ ಐಟಮ್ಸ್ ಕೂಡ ಬೇಕಾಗಲ್ಲ. ಈಗ ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ, ಅದೆಲ್ಲ ತಕ್ಕೊಳ್ತಿರೋದು. ಸೊ ನೋಡಿ, ಈ ಥರ ಎಲ್ಲ ನೀಟಾಗಿ ಅಂದ್ಕೊಂಡ್ಬಿಟ್ಟು ಹಾಕ್ಕೊಂಡ್ರೆ ಮುಗೀತು. ಸೊ ಸಿಪ್ಪೆ ಭಾಗ ಏನು ಬೇಕಾಗಲ್ಲ, ಸಿಪ್ಪೆ ಹಾಕ್ಕೊಳ್ಬಾರ್ದು. ಈ ರೀತಿ ಎಲ್ಲ ತೆಕ್ಕೊಂಡ್ಬಿಟ್ಟು ಸೊ ನಾವು ಇದಕ್ಕೆ ಬೆಲ್ಲ ಹಾಕ್ಕೊಳ್ಬೇಕಾಗುತ್ತೆ. ಸೊ ನಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟನ್ನು ಬೆಲ್ಲನ ಹಾಕ್ಕೊಳ್ಬೇಕು. ತುಂಬ ಸಖತ್ತಾಗಿರುತ್ತೆ ಈ ಸ್ವೀಟ್ ಮಾತ್ರ. ಸೊ ನಮ್ಮ ಹಳ್ಳಿಗಳ ಕಡೆ ಎಲ್ಲ ಈ ರೀತಿ ಮಾಡ್ಕೊಳ್ತೀವಿ. ಸೊ ನಿಮ್ಮ ಸೈಡು ಈ ಥರ ಮಾಡ್ತಿರೋ ಇಲ್ವೋ ಗೊತ್ತಿಲ್ಲ. ಸೊ ಮಾಡಿಲ್ಲ ಅಂತಂದರೆ ಒಂದು ಸರಿ ಆದ್ರೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೌತೆ ಹಣ್ಣು ಸಿಕ್ಕರೆ ಮಾಡಿ. ಈಗ ಒಂದು ಬೌಲಷ್ಟು ಬೆಲ್ಲನ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ತಿದ್ದೀನಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನಾನು ಇಲ್ಲೊಂದು ಬೀಟರಿಂದ ಈ ಥರ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ.
ಸೊ ಸ್ಪೂನಲ್ಲೂ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು ಅಥವಾ ಕೈಯಲ್ಲೂ ಕೂಡ ನಾವು ಸ್ಮ್ಯಾಶ್ ಮಾಡ್ಕೊಳ್ಬೋದು. ಅದೇನು ಫುಲ್ ಹಣ್ಣಾಗಿರುತ್ತೆ ಅಲ್ವಾ, ಬೇಗ ನುಣ್ಣಗಾಗ್ಬಿಡುತ್ತೆ. ಈ ರೀತಿ ಬೀಟರಿಂದ ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ ಮುಗೀತು. ಹಾಗೆ ಲಾಸ್ಟಲ್ಲಿ ಅರ್ಧ ಟೇಬಲ್ ಸ್ಪೂನು ಏಲಕ್ಕಿ ಪೌಡರ್ ಹಾಕ್ಬಿಟ್ಟು ಇನ್ನೊಂದು ಸರಿ ಬೀಟ್ ಮಾಡ್ಕೊಳ್ಳೋಣ. ಸೊ ಇಷ್ಟೇ ಸಿಂಪಲ್ಲಾಗಿ ರೆಡಿಯಾಗುತ್ತೆ ಸ್ವೀಟು. ಯಾವುದೇ ರೀತಿ ರುಬ್ಬೋದಾಗಲಿ ಬೇಯಿಸೋದಾಗಲಿ ಏನೂ ಮಾಡೋದಿರಲ್ಲ, ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಕೇವಲ ಐದೇ ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಬೋದು ಈ ಸ್ವೀಟ್ನ. ಸೊ ಇಷ್ಟೇ ರೆಡಿಯಾಗಿದೆ ನೋಡಿ ಸ್ವೀಟು. ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ಸೌತೆ ಹಣ್ಣು ಸಿಕ್ಕರೆ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸೌತೆ ಹಣ್ಣಿಗೆ ಬೆಲ್ಲ ಮತ್ತು ಏಲಕ್ಕಿ ಪೌಡರ್ ಹಾಕಿರೋದ್ರಿಂದ ಒಳ್ಳೆ ಫ್ಲೇವರು ಮತ್ತು ಟೇಸ್ಟು ಕೂಡ ತುಂಬ ರುಚಿಯಾಗಿರುತ್ತೆ. ಸೊ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಈ ಸ್ವೀಟು. ಸೊ ಬೇಸಿಗೆ ಕಾಲದಲ್ಲಿ ತುಂಬಾ ಒಳ್ಳೆಯದು ಇದು, ತಂಪಾಗಿರುತ್ತೆ ದೇಹಕ್ಕೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಸೊ ಇವತ್ತಿನ ಈ ಸೌತೆ ಹಣ್ಣಿನ ಸ್ವೀಟ್ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸೊ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.